ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ. ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ. ಎಲ್ಲಿ ಹುಡುಕಲಿ ಶಿವನ ಶಿವನ, ಎಲ್ಲಿ ದರದಾನೋ ಗುರುವಿನ. ಎಲ್ಲಿ ಹುಡುಕಲಿ ಶಿವನ ಶಿವನ, ಎಲ್ಲಿ ದರದಾನೋ ಗುರುವಿನ. ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ. ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ. ಬೆಳ್ಳ್ಯಾಗ ಅಡಿಗ್ಯಾರೇನ ಬಂಗಾರದಾಗ ಕಾಣ್ಯಾರೇನ, ಬೆಳ್ಳ್ಯಾಗ ಅಡಿಗ್ಯಾರೇನ ಬಂಗಾರದಾಗ ಕಾಣ್ಯಾರೇನ, ಎಲ್ಲಿ ಹುಡುಕಲಿ ಶಿವನ ಶಿವನ, ಎಲ್ಲಿ ದರದಾರೋ ಗುರುವಿನ. ಎಲ್ಲಿ ಹುಡುಕಲಿ ಶಿವನ ಶಿವನ, ಎಲ್ಲಿ ದರದಾರೋ ಗುರುವಿನ. ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ. ಮಗ್ಯಾಗ ಅಡಿಗ್ಯಾರೇನ ಹೂವಿನಾಗ ಕಾಣ್ಯಾರೇನ, ಮಗ್ಯಾಗ ಅಡಿಗ್ಯಾರೇನ ಹೂವಿನಾಗ ಕಾಣ್ಯಾರೇನ, ಎಲ್ಲಿ ದೊರಕಲಿ ಶಿವನ ಶಿವನ, ಎಲ್ಲಿ ದರದಾರೋ ಶಿವನ. ಎಲ್ಲಿ ಹುಡುಕಲಿ ಶಿವನ ಶಿವನ, ಎಲ್ಲಿ ದರದಾರೋ ಗುರುವಿನ. ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ. ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ. ಎಲ್ಲಿ ಹುಡುಕಲಿ ಶಿವನ ಶಿವನ, ಎಲ್ಲಿ ದರದಾನೋ ಗುರುವಿನ. ಅಂಬರಾಗ ಕಾಣ್ಯಾರೇನ ಅಂಬರ್ಯಾಗ ಇದ್ದಾರೇನ ಆನ್ಯಾಗ ಕಾಣ್ಯಾರೇನ, ಅಂಬರ್ಯಾಗ ಇದ್ದಾರೇನ ಆನ್ಯಾಗ ಕಾಣ್ಯಾರೇನ, ಎಲ್ಲಿ ಹುಡುಕಲಿ ಶಿವನ ಶಿವನ, ಎಲ್ಲಿ ದರದಾರೋ ಗುರುವಿನ. ಎಲ್ಲಿ ಹುಡುಕಲಿ ಶಿವನ ಶಿವನ, ಎಲ್ಲಿ ದರದಾರೋ ಗುರುವಿನ. ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ. ದೇಶದೊಳಗ ನಮ್ಮ ವಾಸುಳ ಸುರುಗೂರ, ದೇಶದೊಳಗ ನಮ್ಮ ವಾಸುಳ ಸುರುಗೂರ, ಅಲ್ಲಿ ದರದಾರೋ ಕಲ್ಮೆಸೂರ ಕಲ್ಮೇಸೂರ, ಅಲ್ಲಿ ಕಾಣ್ಯಾರೋ ಗುರುವಿನ.
ಅಲ್ಲಿ ದರದಾರೋ ಕಲ್ಮೇಸೂರ್ ಕಲ್ಮೇಸೂರ್, ಅಲ್ಲಿ ದರದಾರೋ ಶಿವನ. ಓಂ ನಮೋ ಶಿವಾಯ ನಮಃ ಶಿವಾಯ, ಓಂ ನಮೋ ಶಿವಾಯ ನಮಃ.